ಮತ್ತೊಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ. ಪುತ್ತೂರು ಮೂಲದ ಯುವಕನೊಬ್ಬನ ಸಾವಿಗೆ ಸಂಬಂಧಪಟ್ಟಂತೆ ಮಡಿವಾಳ ಪೊಲೀಸರಿಂದ ತನಿಖೆ ಮುಂದುವರೆದಿದೆ ಅನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಪುತ್ತೂರು ಮೂಲದ ತಕ್ಷಿತ್ ಅನ್ನುವ ಯುವಕ ನಿಗೂಢವಾಗಿ ಸಾವಿಗೀಡಾಗಿದ್ದ, ಲಾಡ್ಜ್ನಲ್ಲಿ ಸಾವಿಗೀಡಾಗಿದ್ದ. ತಕ್ಷಿತ್ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಹುಟ್ಟಿಕೊಂಡವು. 8 ದಿನದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಯುವಕ ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ತಕ್ಷಿತ್ ಉಳಿದುಕೊಂಡಿದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿದ್ದ. ಪ್ರೇಯಸಿಯೇ ತಕ್ಷಿತ್ಗೆ ವಿಷವಿಟ್ಟು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅಥವಾ ಹೃದಯಘಾತದಿಂದ ಸಾವಿಗೀಡಾಗಿರಬಹುದು ಅನ್ನುವ ಅನುಮಾನ ಕೂಡ ಇದೆ. ಹಾಗಾಗಿ ಮಡಿವಾಳ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಮಾಹಿತಿಯನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಪುತ್ತೂರು ಮೂಲದ 20 ವರ್ಷದ ತಕ್ಷಿತ್. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ತಕ್ಷಿತ್ ಸಾವಿಗೆ ಸಂಬಂಧಪಟ್ಟಂತೆ ಪೊಲೀಸರು ಯಾವ ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ?
ನಾಗೇಂದ್ರ, ಈಗಾಗಲೇ ತಕ್ಷಿತ್ ಜೊತೆ ಬಂದಂತಹ ಪ್ರೇಯಸಿ ಏನಿದ್ದಾಳೆ ಆಕೆಯನ್ನ ವಿರಾಜ್ ಮಡಿಕೇರಿಯಿಂದ ಕರ್ಸ್ಕೊಂಡಿದ್ದಾರೆ. ನಿನ್ನೆ ರಾತ್ರಿಯೇ ಆಕೆ ಇವತ್ತು ಬೆಳಗಿನ ಜಾವ ಮಡಿವಾಳ ಪೊಲೀಸ್ ಠಾಣೆಗೆ ಆಗಮಿಸಿ ತನ್ನ ಹೇಳಿಕೆಯನ್ನ ಕೂಡ ದಾಖಲು ಮಾಡಿದ್ದಾಳೆ. ಆಕೆ ಹೇಳುವಂತೆ 9ನೇ ತಾರೀಕು ತಕ್ಷಿತ್ ಹಾಗೆ ಆಕೆ ಆತನ ಪ್ರೇಯಸಿ ಇಬ್ರು ಕೂಡ ನಾವು ಬೆಂಗಳೂರಲ್ಲಿ ಕೆಲಸ ಇದೆ ಅಂತ ಹೇಳಿ ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಲಾಡ್ಜ್ಗೆ ಬರ್ತಾರೆ. ಸುಮಾರು 8 ದಿನಗಳ ಕಾಲ ಅದೇ ಲಾಡ್ಜ್ ನಲ್ಲಿ ಇರ್ತಾರೆ. ಆ 8 ದಿನ ಏನಿತ್ತು ಅವಾಗ ಆ ಲಾಡ್ಜ್ ನ ಪ್ರತಿ ಬಿಲ್ಲು ಇರ್ಬೋದು, ಊಟ ತಿಂಡಿ ಖರ್ಚಿರ್ಬೋದು, ಎಲ್ಲವನ್ನ ಆತನ ಪ್ರೇಯಸಿಯೇ ಮಾಡಿದ್ಲು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತದ್ದು. ಇನ್ನು ಆ ಇಬ್ರು ಒಂದು ಹೋಟೆಲ್ ನಿಂದ ಬಿರಿಯಾನಿಯನ್ನ ಬುಕ್ ಮಾಡಿದ್ರಂತೆ. ಯಾವಾಗ? ಬುಧವಾರ. ಆ ಬಿರಿಯಾನಿಯನ್ನ ತಿಂದ ನಂತರ ಇಬ್ಬರಿಗೂ ಆರೋಗ್ಯ ಹದಗೆಟ್ಟಿದೆ, ಇಬ್ಬರಿಗೂ ಫುಡ್ ಪಾಯ್ಸನ್ ಆಗಿದೆ. ಅವಾಗ ಅಲ್ಲೇ ಹತ್ತಿರದಲ್ಲಿರುವಂತಹ ಮೆಡಿಕಲ್ಗೆ ಹೋಗಿ ಒಂದು ಮಾತ್ರೆಯನ್ನ ಕೂಡ ತರ್ತಾರೆ. ಆದ್ರೆ ಈ ಆತನ ಪ್ರೇಯಸಿ ಏನಿದ್ದಾಳೆ ತಕ್ಷಿತ್ ಪ್ರೇಯಸಿಗೆ ಆಕೆಗೆ ಫುಡ್ ಪಾಯ್ಸನ್ ಕಮ್ಮಿ ಆಗಲ್ಲ. ಹೀಗಾಗಿ ಗುರುವಾರ ಮಧ್ಯಾಹ್ನ ಆಕೆ ಹೋಟೆಲ್ ನಿಂದ ಹೊರಡ್ತಾರೆ. ಗುರುವಾರ ಮಧ್ಯಾಹ್ನ ತಕ್ಷಿತ್ ಕೂಡ ಹೋಗ್ಬೇಕಿತ್ತು, ಆದ್ರೆ ಆತ ನನ್ನ ಸಂಬಂಧಿಕರು ಒಬ್ರು ಬರ್ತಾರೆ, ಹೀಗಾಗಿ ನಾನು ಶುಕ್ರವಾರದವರೆಗೂ ಇಲ್ಲೇ ಇರ್ತೀನಿ, ನಾಳೆ ಚೆಕ್ಔಟ್ ಮಾಡ್ತೀನಿ ಅಂತ ಹೇಳಿ ಆಕೆಯ ಬಳಿ ಹೇಳ್ತಾನೆ. ಆಕೆಯೇ ಈತನಿಗೆ ಈ ಏನಿದೆ ಬಿಲ್ಲನ್ನ ಪಾವತಿ ಮಾಡ್ತಾಳೆ ಆ ಲಾಡ್ಜ್ದು. ನಂತರ ಮಾರನೇ ದಿನ ಅವತ್ತು ನೈಟ್ ಊಟವನ್ನ ಕೂಡ ತರಿಸ್ಕೊಟ್ಟಿರ್ತಾಳೆ. ಆದ್ರೆ ಶುಕ್ರವಾರ ತಕ್ಷಿತ್ಗೆ ಕರೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಆತ ಫೋನ್ ಅನ್ನ ಪಿಕ್ ಮಾಡೋದಿಲ್ಲ. ಮಧ್ಯಾಹ್ನ ರಿಸೆಪ್ಷನ್ಗೆ ಫೋನ್ ಮಾಡಿ ತಕ್ಷಿತ್ ಅಲ್ಲೇ ಇದಾನ ಅನ್ನುವಂಥದ್ದು ವಿಚಾರಿಸ್ತಾಳೆ. ಆತ ಚೆಕ್ಔಟ್ ಮಾಡಿದ್ನ, ಫೋನ್ ಅನ್ನ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಅನುಮಾನಗೊಂಡಂತಹ ಹೋಟೆಲ್ನ ಸಿಬ್ಬಂದಿ ಮೇಲು ಹೋಗಿ ನೋಡಿದಂತ ಸಂದರ್ಭದಲ್ಲಿ ಆತ ಸಾವನ್ನಪ್ಪಿರೋದು ಗೊತ್ತಾಗುತ್ತೆ. ತಕ್ಷಣವೇ ಮಡಿವಾಳ ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಸ್ಥಳಕ್ಕೆ ಬಂದ ಮಡಿವಾಳ ಪೊಲೀಸರು ಆತನ ಪೋಷಕರಿಗೆ ಮಾಹಿತಿಯನ್ನ ನೀಡ್ತಾರೆ. ಹಾಗೆ ಇವತ್ತಿನೇ ಕೂಡ ಮಾಹಿತಿಯನ್ನ ಪಡ್ಕೊಂಡು ಏನಾಯ್ತು ಅನ್ನುವಂತಹ ಮಾಹಿತಿಯನ್ನ ಕೂಡ ಆಕೆಯಿಂದ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಫುಡ್ ಪಾಯ್ಸನ್ ಇಂದನೇ ಈ ರೀತಿ ಆಯ್ತಾ ಅನ್ನುವಂತ ಅನುಮಾನ ಈಗ ಸದ್ಯ ಮೂಡಿರುವಂತದ್ದು. ಇಬ್ರಿಗೂ ಕೂಡ ಆ ಫುಡ್ ಅನ್ನ ತಿಂದ ನಂತರ ಪಾಯ್ಸನ್ ಆಗಿತ್ತು. ಇಬ್ರು ಏನು ಅಸ್ವಸ್ಥಗೊಂಡಿದ್ರು. ತಕ್ಷಿತ್ ಕೂಡ ಈ ಫುಡ್ ಪಾಯ್ಸನ್ ನಿಂದ ಹೀಗಾಯ್ತಾ ಅನ್ನುವಂತ ಅನುಮಾನಗಳು ಮೂಡ್ತಾ ಇದ್ದಾವೆ. ಇನ್ನು ತಕ್ಷಿತ್ಗೆ ಉಸಿರಾಟದ ಸಮಸ್ಯೆ ಇತ್ತಂತೆ. ಅವರ ಕುಟುಂಬಸ್ಥರಲ್ಲಿ ಹೇಳುವ ಪ್ರಕಾರ ಆತನಿಗೆ ಉಸಿರಾಟದ ಸಮಸ್ಯೆ ಇತ್ತು, ಹೀಗಾಗಿ ಅದರಿಂದ ಏನಾದ್ರೂ ಆಯ್ತಾ ಅನ್ನುವಂಥದ್ದು. ಇವೆಲ್ಲ ಒಂದು ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ಕೂಡ ಈಗ ನಡೆಸ್ತಾ ಇದ್ದಾರೆ. FSL ನ ವರದಿ ಬಂದ ನಂತರ ತಕ್ಷಿತ್ ಸಾವಿಗೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ಈಗ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಮಾಡಿದ್ದಾರೆ. ಪುತ್ತೂರಿನ ಮೂಲದವನಾದ ತಕ್ಷಿತ್ ತಂದೆ ತಾಯಿ ಯಾವುದೋ ಒಂದು ರಬ್ಬರ್ ಪ್ಲಾಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ರು, ಕೂಲಿ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂಥ.
ಓಕೆ ಧ್ರುವ ಹಾಗೆ ಸಂಪರ್ಕದಲ್ಲಿ ಮತ್ತೊಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ. ಪುತ್ತೂರು ಮೂಲದ ಯುವಕನೊಬ್ಬನ ಸಾವಿಗೆ ಸಂಬಂಧಪಟ್ಟಂತೆ ಮಡಿವಾಳ ಪೊಲೀಸರಿಂದ ತನಿಖೆ ಮುಂದುವರೆದಿದೆ ಎನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಪುತ್ತೂರು ಮೂಲದ ತಕ್ಷಿತ್ ಅನ್ನುವ ಯುವಕ ನಿಗೂಢವಾಗಿ ಸಾವಿಗೀಡಾಗಿದ್ದ, ಲಾಡ್ಜ್ನಲ್ಲಿ ಸಾವಿಗೀಡಾಗಿದ್ದ. ತಕ್ಷಿತ್ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಹುಟ್ಟಿಕೊಂಡವು. 8 ದಿನದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಯುವಕ ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ತಕ್ಷಿತ್ ಉಳಿದುಕೊಂಡಿದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿದ್ದ. ಪ್ರೇಯಸಿಯೇ ತಕ್ಷಿತ್ಗೆ ವಿಷವಿಟ್ಟು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅಥವಾ ಹೃದಯಘಾತದಿಂದ ಸಾವಿಗೀಡಾಗಿರಬಹುದು ಅನ್ನುವ ಅನುಮಾನ ಕೂಡ ಇದೆ. ಹಾಗಾಗಿ ಮಡಿವಾಳ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಮಾಹಿತಿಯನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಪುತ್ತೂರು ಮೂಲದ 20 ವರ್ಷದ ತಕ್ಷಿತ್. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ತಕ್ಷಿತ್ ಸಾವಿಗೆ ಸಂಬಂಧಪಟ್ಟಂತೆ ಪೊಲೀಸರು ಯಾವ ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ?
ನಾಗೇಂದ್ರ, ಈಗಾಗಲೇ ತಕ್ಷಿತ್ ಜೊತೆ ಬಂದಂತಹ ಪ್ರೇಯಸಿ ಏನಿದ್ದಾಳೆ ಆಕೆಯನ್ನ ಮಡಿಕೇರಿಯಿಂದ ಕರ್ಸ್ಕೊಂಡಿದ್ದಾರೆ. ನಿನ್ನೆ ರಾತ್ರಿಯೇ ಆಕೆ ಇವತ್ತು ಬೆಳಗಿನ ಜಾವ ಮಡಿವಾಳ ಪೊಲೀಸ್ ಠಾಣೆಗೆ ಆಗಮಿಸಿ ತನ್ನ ಹೇಳಿಕೆಯನ್ನ ಕೂಡ ದಾಖಲು ಮಾಡಿದ್ದಾಳೆ. ಆಕೆ ಹೇಳುವಂತೆ 9ನೇ ತಾರೀಕು ತಕ್ಷಿತ್ ಹಾಗೆ ಆಕೆ ಆತನ ಪ್ರೇಯಸಿ ಇಬ್ರು ಕೂಡ ನಾವು ಬೆಂಗಳೂರಲ್ಲಿ ಕೆಲಸ ಇದೆ ಅಂತ ಹೇಳಿ ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಲಾಡ್ಜ್ಗೆ ಬರ್ತಾರೆ. ಸುಮಾರು 8 ದಿನಗಳ ಕಾಲ ಅದೇ ಲಾಡ್ಜ್ ನಲ್ಲಿ ಇರ್ತಾರೆ. ಆ 8 ದಿನ ಏನಿತ್ತು ಅವಾಗ ಆ ಲಾಡ್ಜ್ ನ ಪ್ರತಿ ಬಿಲ್ಲು ಇರ್ಬೋದು, ಊಟ ತಿಂಡಿ ಖರ್ಚಿರ್ಬೋದು, ಎಲ್ಲವನ್ನ ಆತನ ಪ್ರೇಯಸಿಯೇ ಮಾಡಿದ್ಲು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತದ್ದು. ಇನ್ನು ಆ ಇಬ್ರು ಒಂದು ಹೋಟೆಲ್ ನಿಂದ ಬಿರಿಯಾನಿಯನ್ನ ಬುಕ್ ಮಾಡಿದ್ರಂತೆ. ಯಾವಾಗ? ಬುಧವಾರ. ಆ ಬಿರಿಯಾನಿಯನ್ನ ತಿಂದ ನಂತರ ಇಬ್ಬರಿಗೂ ಆರೋಗ್ಯ ಹದಗೆಟ್ಟಿದೆ, ಇಬ್ಬರಿಗೂ ಫುಡ್ ಪಾಯ್ಸನ್ ಆಗಿದೆ. ಅವಾಗ ಅಲ್ಲೇ ಹತ್ತಿರದಲ್ಲಿರುವಂತಹ ಮೆಡಿಕಲ್ಗೆ ಹೋಗಿ ಒಂದು ಮಾತ್ರೆಯನ್ನ ಕೂಡ ತರ್ತಾರೆ. ಆದ್ರೆ ಈ ಆತನ ಪ್ರೇಯಸಿ ಏನಿದ್ದಾಳೆ, ತಕ್ಷಿತ್ ಪ್ರೇಯಸಿಗೆ ಆಕೆಗೆ ಫುಡ್ ಪಾಯ್ಸನ್ ಕಮ್ಮಿ ಆಗಲ್ಲ. ಹೀಗಾಗಿ ಗುರುವಾರ ಮಧ್ಯಾಹ್ನ ಆಕೆ ಹೋಟೆಲ್ ನಿಂದ ಹೊರಡ್ತಾರೆ. ಗುರುವಾರ ಮಧ್ಯಾಹ್ನ ತಕ್ಷಿತ್ ಕೂಡ ಹೋಗ್ಬೇಕಿತ್ತು, ಆದ್ರೆ ಆತ ನನ್ನ ಸಂಬಂಧಿಕರು ಒಬ್ರು ಬರ್ತಾರೆ, ಹೀಗಾಗಿ ನಾನು ಶುಕ್ರವಾರದವರೆಗೂ ಇಲ್ಲೇ ಇರ್ತೀನಿ, ನಾಳೆ ಚೆಕ್ಔಟ್ ಮಾಡ್ತೀನಿ ಅಂತ ಹೇಳಿ ಆಕೆಯ ಬಳಿ ಹೇಳ್ತಾನೆ. ಆಕೆಯೇ ಈತನಿಗೆ ಈ ಏನಿದೆ ಬಿಲ್ ಅನ್ನ ಪಾವತಿ ಮಾಡ್ತಾಳೆ ಆ ಲಾಡ್ಜ್ದು. ನಂತರ ಮಾರನೇ ದಿನ ಅವತ್ತು ನೈಟ್ ಊಟವನ್ನ ಕೂಡ ತರಿಸ್ಕೊಟ್ಟಿರ್ತಾಳೆ. ಆದ್ರೆ ಶುಕ್ರವಾರ ತಕ್ಷಿತ್ಗೆ ಕರೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಆತ ಫೋನ್ ಅನ್ನ ಪಿಕ್ ಮಾಡೋದಿಲ್ಲ. ಮಧ್ಯಾಹ್ನ ರಿಸೆಪ್ಷನ್ಗೆ ಫೋನ್ ಮಾಡಿ ತಕ್ಷಿತ್ ಅಲ್ಲೇ ಇದಾನ ಅನ್ನುವಂಥದ್ದು ವಿಚಾರಿಸ್ತಾಳೆ. ಆತ ಚೆಕ್ಔಟ್ ಮಾಡಿದ್ನ, ಫೋನ್ ಅನ್ನ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಅನುಮಾನಗೊಂಡಂತಹ ಹೋಟೆಲ್ನ ಸಿಬ್ಬಂದಿ ಮೇಲು ಹೋಗಿ ನೋಡಿದಂತ ಸಂದರ್ಭದಲ್ಲಿ ಆತ ಸಾವನ್ನಪ್ಪಿರೋದು ಗೊತ್ತಾಗುತ್ತೆ. ತಕ್ಷಣವೇ ಮಡಿವಾಳ ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಸ್ಥಳಕ್ಕೆ ಬಂದ ಮಡಿವಾಳ ಪೊಲೀಸರು ಆತನ ಪೋಷಕರಿಗೆ ಮಾಹಿತಿಯನ್ನ ನೀಡ್ತಾರೆ. ಹಾಗೆ ಯುವತಿನೇ ಕೂಡ ಮಾಹಿತಿಯನ್ನ ಪಡ್ಕೊಂಡು ಏನಾಯ್ತು ಅನ್ನುವಂತಹ ಮಾಹಿತಿಯನ್ನ ಕೂಡ ಆಕೆಯಿಂದ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಫುಡ್ ಪಾಯ್ಸನ್ ಇಂದನೇ ಈ ರೀತಿ ಆಯ್ತಾ ಅನ್ನುವಂತ ಅನುಮಾನ ಈಗ ಸದ್ಯ ಮೂಡಿರುವಂತದ್ದು. ಇಬ್ರಿಗೂ ಕೂಡ ಆ ಫುಡ್ ಅನ್ನ ತಿಂದ ನಂತರ ಪಾಯ್ಸನ್ ಆಗಿತ್ತು. ಇಬ್ರು ಏನು ಅಸ್ವಸ್ಥಗೊಂಡಿದ್ರು. ತಕ್ಷಿತ್ ಕೂಡ ಈ ಫುಡ್ ಪಾಯ್ಸನ್ ನಿಂದ ಹೀಗಾಯ್ತಾ ಅನ್ನುವಂತ ಅನುಮಾನಗಳು ಮೂಡ್ತಾ ಇದ್ದಾವೆ. ಇನ್ನು ತಕ್ಷಿತ್ಗೆ ಉಸಿರಾಟದ ಸಮಸ್ಯೆ ಇತ್ತಂತೆ. ಅವರ ಕುಟುಂಬಸ್ಥರಲ್ಲಿ ಹೇಳುವ ಪ್ರಕಾರ ಆತ ಅಸ್ತಮ, ಆತನಿಗೆ ಉಸಿರಾಟದ ಸಮಸ್ಯೆ ಇತ್ತು, ಹೀಗಾಗಿ ಅದರಿಂದ ಏನಾದ್ರೂ ಆಯ್ತಾ ಅನ್ನುವಂಥದ್ದು. ಇವೆಲ್ಲ ಒಂದು ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ಕೂಡ ಈಗ ನಡೆಸ್ತಾ ಇದ್ದಾರೆ. FSL ನ ವರದಿ ಬಂದ ನಂತರ ತಕ್ಷಿತ್ ಸಾವಿಗೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ಈಗ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಮಾಡಿದ್ದಾರೆ. ಪುತ್ತೂರಿನ ಮೂಲದವನಾದ ತಕ್ಷಿತ್ ತಂದೆ ತಾಯಿ ಯಾವುದೊಂದು ರಬ್ಬರ್ ಪ್ಲಾಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ರು, ಕೂಲಿ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂಥ.
ಓಕೆ ಧ್ರುವ ಹಾಗೆ ಸಂಪರ್ಕದಲ್ಲಿ ಮತ್ತೊಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ. ಪುತ್ತೂರು ಮೂಲದ ಯುವಕನೊಬ್ಬನ ಸಾವಿಗೆ ಸಂಬಂಧಪಟ್ಟಂತೆ ಮಡಿವಾಳ ಪೊಲೀಸರಿಂದ ತನಿಖೆ ಮುಂದುವರೆದಿದೆ ಎನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಪುತ್ತೂರು ಮೂಲದ ತಕ್ಷಿತ್ ಅನ್ನುವ ಯುವಕ ನಿಗೂಢವಾಗಿ ಸಾವಿಗೀಡಾಗಿದ್ದ, ಲಾಡ್ಜ್ನಲ್ಲಿ ಸಾವಿಗೀಡಾಗಿದ್ದ. ತಕ್ಷಿತ್ ಸಾವಿನ ಹಿಂದೆ ಹತ್ತಾರು ಅನುಮಾನಗಳು ಹುಟ್ಟಿಕೊಂಡವು. 8 ದಿನದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಯುವಕ ಪ್ರೇಯಸಿಯೊಂದಿಗೆ 8 ದಿನಗಳಿಂದ ಲಾಡ್ಜ್ನಲ್ಲಿ ತಕ್ಷಿತ್ ಉಳಿದುಕೊಂಡಿದ್ದ. ಪ್ರೇಯಸಿ ಹೋದ ಬಳಿಕ ತಕ್ಷಿತ್ ಸಾವಿಗೀಡಾಗಿದ್ದ. ಪ್ರೇಯಸಿಯೇ ತಕ್ಷಿತ್ಗೆ ವಿಷವಿಟ್ಟು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ, ಅಥವಾ ಹೃದಯಘಾತದಿಂದ ಸಾವಿಗೀಡಾಗಿರಬಹುದು ಅನ್ನುವ ಅನುಮಾನ ಕೂಡ ಇದೆ. ಹಾಗಾಗಿ ಮಡಿವಾಳ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಮಾಹಿತಿಯನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಪುತ್ತೂರು ಮೂಲದ 20 ವರ್ಷದ ತಕ್ಷಿತ್. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ತಕ್ಷಿತ್ ಸಾವಿಗೆ ಸಂಬಂಧಪಟ್ಟಂತೆ ಪೊಲೀಸರು ಯಾವ ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ?
ನಾಗೇಂದ್ರ, ಈಗಾಗಲೇ ತಕ್ಷಿತ್ ಜೊತೆ ಬಂದಂತಹ ಪ್ರೇಯಸಿ ಏನಿದ್ದಾಳೆ ಆಕೆಯನ್ನ ಮಡಿಕೇರಿಯಿಂದ ಕರ್ಸ್ಕೊಂಡಿದ್ದಾರೆ. ನಿನ್ನೆ ರಾತ್ರಿಯೇ ಆಕೆ ಇವತ್ತು ಬೆಳಗಿನ ಜಾವ ಮಡಿವಾಳ ಪೊಲೀಸ್ ಠಾಣೆಗೆ ಆಗಮಿಸಿ ತನ್ನ ಹೇಳಿಕೆಯನ್ನ ಕೂಡ ದಾಖಲು ಮಾಡಿದ್ದಾಳೆ. ಆಕೆ ಹೇಳುವಂತೆ 9ನೇ ತಾರೀಕು ತಕ್ಷಿತ್ ಹಾಗೆ ಆಕೆ ಆತನ ಪ್ರೇಯಸಿ ಇಬ್ರು ಕೂಡ ನಾವು ಬೆಂಗಳೂರಲ್ಲಿ ಕೆಲಸ ಇದೆ ಅಂತ ಹೇಳಿ ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಲಾಡ್ಜ್ಗೆ ಬರ್ತಾರೆ. ಸುಮಾರು 8 ದಿನಗಳ ಕಾಲ ಅದೇ ಲಾಡ್ಜ್ ನಲ್ಲಿ ಇರ್ತಾರೆ. ಆ 8 ದಿನ ಏನಿತ್ತು ಅವಾಗ ಆ ಲಾಡ್ಜ್ ನ ಪ್ರತಿ ಬಿಲ್ಲು ಇರ್ಬೋದು, ಊಟ ತಿಂಡಿ ಖರ್ಚಿರ್ಬೋದು, ಎಲ್ಲವನ್ನ ಆತನ ಪ್ರೇಯಸಿಯೇ ಮಾಡಿದ್ಲು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತದ್ದು. ಇನ್ನು ಆ ಇಬ್ರು ಒಂದು ಹೋಟೆಲ್ ನಿಂದ ಬಿರಿಯಾನಿಯನ್ನ ಬುಕ್ ಮಾಡಿದ್ರಂತೆ. ಯಾವಾಗ? ಬುಧವಾರ. ಆ ಬಿರಿಯಾನಿಯನ್ನ ತಿಂದ ನಂತರ ಇಬ್ಬರಿಗೂ ಆರೋಗ್ಯ ಹದಗೆಟ್ಟಿದೆ, ಇಬ್ಬರಿಗೂ ಫುಡ್ ಪಾಯ್ಸನ್ ಆಗಿದೆ. ಅವಾಗ ಅಲ್ಲೇ ಹತ್ತಿರದಲ್ಲಿರುವಂತಹ ಮೆಡಿಕಲ್ಗೆ ಹೋಗಿ ಒಂದು ಮಾತ್ರೆಯನ್ನ ಕೂಡ ತರ್ತಾರೆ. ಆದ್ರೆ ಈ ಆತನ ಪ್ರೇಯಸಿ ಏನಿದ್ದಾಳೆ, ತಕ್ಷಿತ್ ಪ್ರೇಯಸಿಗೆ ಆಕೆಗೆ ಫುಡ್ ಪಾಯ್ಸನ್ ಕಮ್ಮಿ ಆಗಲ್ಲ. ಹೀಗಾಗಿ ಗುರುವಾರ ಮಧ್ಯಾಹ್ನ ಆಕೆ ಹೋಟೆಲ್ ನಿಂದ ಹೊರಡ್ತಾರೆ. ಗುರುವಾರ ಮಧ್ಯಾಹ್ನ ತಕ್ಷಿತ್ ಕೂಡ ಹೋಗ್ಬೇಕಿತ್ತು, ಆದ್ರೆ ಆತ ನನ್ನ ಸಂಬಂಧಿಕರು ಒಬ್ರು ಬರ್ತಾರೆ, ಹೀಗಾಗಿ ನಾನು ಶುಕ್ರವಾರದವರೆಗೂ ಇಲ್ಲೇ ಇರ್ತೀನಿ, ನಾಳೆ ಚೆಕ್ಔಟ್ ಮಾಡ್ತೀನಿ ಅಂತ ಹೇಳಿ ಆಕೆಯ ಬಳಿ ಹೇಳ್ತಾನೆ. ಆಕೆಯೇ ಈತನಿಗೆ ಈ ಏನಿದೆ ಬಿಲ್ ಅನ್ನ ಪಾವತಿ ಮಾಡ್ತಾಳೆ ಆ ಲಾಡ್ಜ್ದು. ನಂತರ ಮಾರನೇ ದಿನ ಅವತ್ತು ನೈಟ್ ಊಟವನ್ನ ಕೂಡ ತರಿಸ್ಕೊಟ್ಟಿರ್ತಾಳೆ. ಆದ್ರೆ ಶುಕ್ರವಾರ ತಕ್ಷಿತ್ಗೆ ಕರೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಆತ ಫೋನ್ ಅನ್ನ ಪಿಕ್ ಮಾಡೋದಿಲ್ಲ. ಮಧ್ಯಾಹ್ನ ರಿಸೆಪ್ಷನ್ಗೆ ಫೋನ್ ಮಾಡಿ ತಕ್ಷಿತ್ ಅಲ್ಲೇ ಇದಾನ ಅನ್ನುವಂಥದ್ದು ವಿಚಾರಿಸ್ತಾಳೆ. ಆತ ಚೆಕ್ಔಟ್ ಮಾಡಿದ್ನ, ಫೋನ್ ಅನ್ನ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಅನುಮಾನಗೊಂಡಂತಹ ಹೋಟೆಲ್ನ ಸಿಬ್ಬಂದಿ ಮೇಲು ಹೋಗಿ ನೋಡಿದಂತ ಸಂದರ್ಭದಲ್ಲಿ ಆತ ಸಾವನ್ನಪ್ಪಿರೋದು ಗೊತ್ತಾಗುತ್ತೆ. ತಕ್ಷಣವೇ ಮಡಿವಾಳ ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಸ್ಥಳಕ್ಕೆ ಬಂದ ಮಡಿವಾಳ ಪೊಲೀಸರು ಆತನ ಪೋಷಕರಿಗೆ ಮಾಹಿತಿಯನ್ನ ನೀಡ್ತಾರೆ. ಹಾಗೆ ಯುವತಿನೇ ಕೂಡ ಮಾಹಿತಿಯನ್ನ ಪಡ್ಕೊಂಡು ಏನಾಯ್ತು ಅನ್ನುವಂತಹ ಮಾಹಿತಿಯನ್ನ ಕೂಡ ಆಕೆಯಿಂದ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಫುಡ್ ಪಾಯ್ಸನ್ ಇಂದನೇ ಈ ರೀತಿ ಆಯ್ತಾ ಅನ್ನುವಂತ ಅನುಮಾನ ಈಗ ಸದ್ಯ ಮೂಡಿರುವಂತದ್ದು. ಇಬ್ಬರಿಗೂ ಕೂಡ ಆ ಫುಡ್ ಅನ್ನ ತಿಂದ ನಂತರ ಪಾಯ್ಸನ್ ಆಗಿತ್ತು. ಇಬ್ರು ಏನು ಅಸ್ವಸ್ಥಗೊಂಡಿದ್ರು. ತಕ್ಷಿತ್ ಕೂಡ ಈ ಫುಡ್ ಪಾಯ್ಸನ್ ನಿಂದ ಹೀಗಾಯ್ತಾ ಅನ್ನುವಂತ ಅನುಮಾನಗಳು ಮೂಡ್ತಾ ಇದ್ದಾವೆ. ಇನ್ನು ತಕ್ಷಿತ್ಗೆ ಉಸಿರಾಟದ ಸಮಸ್ಯೆ ಇತ್ತಂತೆ. ಅವರ ಕುಟುಂಬಸ್ಥರಲ್ಲಿ ಹೇಳುವ ಪ್ರಕಾರ ಆತನಿಗೆ ಉಸಿರಾಟದ ಸಮಸ್ಯೆ ಇತ್ತು, ಹೀಗಾಗಿ ಅದರಿಂದ ಏನಾದ್ರೂ ಆಯ್ತಾ ಅನ್ನುವಂಥದ್ದು. ಇವೆಲ್ಲ ಒಂದು ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ಕೂಡ ಈಗ ನಡೆಸ್ತಾ ಇದ್ದಾರೆ. FSL ನ ವರದಿ ಬಂದ ನಂತರ ತಕ್ಷಿತ್ ಸಾವಿಗೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ಈಗ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಮಾಡಿದ್ದಾರೆ. ಪುತ್ತೂರಿನ ಮೂಲದವನಾದ ತಕ್ಷಿತ್ ತಂದೆ ತಾಯಿ ಯಾವುದೊಂದು ರಬ್ಬರ್ ಪ್ಲಾಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ರು, ಕೂಲಿ ಕೆಲಸವನ್ನ ಮಾಡ್ತಾ ಇದ್ರು.
ಧ್ರುವ ಹಾಗೆ ಸಂಪರ್ಕದಲ್ಲಿ.